After twenty thirty International Space Station ಬಂದು ಪೆಸಿಫಿಕ್ ಕ್ರಾಶ್ ಆಗುತ್ತೆ. ಯಾರು ಮೊದಲು ಸ್ಪೇಸಿಗೆ ಹೋಗಬೇಕು ಅಂತ ಕಾಂಪಿಟೇಟಿವ್ ಆಗಿದ್ದ ದೇಶಗಳು ಯು ಎಸ್ ಎ ಮತ್ತು ರಷ್ಯಾ. ಅದ್ರ ಜೊತೆ ಇನ್ನೂ ಕೆಲವು ದೇಶಗಳು, ಯುರೋಪ್, ಜಪಾನ್, ಕ್ಯಾನಡಾ, ಇಷ್ಟು ದೇಶಗಳು ಸೇರಿ ಡೆವಲಪ್ ಮಾಡಿದಂಥ ಒಂದು ಸ್ಪೇಸ್ ಸ್ಟೇಷನ್ ಬಂದು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್. ಅದಿವಾಗ ಭೂಮಿ ಸುತ್ತ orbit ಆಗ್ತಾ ಬರ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆಲ್ಮೋಸ್ಟ್ ಮೂವತ್ತು ಫ್ಲೈಟ್ಸ್ ಯೂಸ್ ಮಾಡಿ ಇದ್ರ ಪಾರ್ಟ್ಸ್ನ ತಗೊಂಡು ಹೋದ್ರು. ಇದನ್ನ ಅಸೆಂಬಲ್ ಮಾಡೋದಕ್ಕೇನೆ ಹತ್ತತ್ರ ನೂರು spacewalk ಮಾಡಬೇಕಾಗಿ ಬಂತು. ಈ ಸ್ಪೇಸ್ ಸ್ಟೇಷನ್ನೇ ಇವಾಗ ಹಳೇದಾಗಿದೆ. ಇನ್ನೊಂದು ಫ್ರೀಕ್ವೆಂಟ್ ಆಗಿ ಅದರಲ್ಲಿರೋ ಪಾರ್ಟ್ಸ್ನ ಅಪ್ಗ್ರೇಡ್ ಮಾಡೋದಕ್ಕಾಗ್ತಾ ಇಲ್ಲ, ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ ಅಂತ ಆ ಸ್ಪೇಸ್ ಸ್ಟೇಷನ್ನ ರಿಪ್ಲೇಸ್ ಮಾಡೋದಕ್ಕೆ NASA ಡಿಸೈಡ್ ಮಾಡಿದ್ದಾರೆ. ಸರಿ, ಒಂದು ಫುಟ್ಬಾಲ್ ಗ್ರೌಂಡ್ ಅಷ್ಟು ದೊಡ್ಡದಾಗಿರೋಂಥ ಈ ಸ್ಪೇಸ್ ಸ್ಟೇಷನ್ನ ಭೂಮಿಗೆ ಹೆಂಗೆ ತರ್ತಾರೆ? ಆಫ್ಟರ್ ಟ್ವೆಂಟಿ ತರ್ಟಿ ಅಂದರೆ ಎರಡು ಸಾವಿರದ ಮೂವತ್ತರ ನಂತರ ಅದು ಸುತ್ತಾ ಇರುವಂಥ ಪಾತಿಂದ ಭೂಮಿ ಕಡೆಗೆ ಡಿ orbit ಆಗುತ್ತೆ. ಅಂದರೆ ಭೂಮಿ ಕಡೆಗೆ ಬರೋವಂಥ ಟೈಮ್ನಲ್ಲಿ ಸ್ಪೇಸ್ ಎಕ್ಸ್ ಕಂಪನಿ ಏನಿದೆ ಅವರ ಡಿ ಆರ್ಬಿಟಿಂಗ್ ವೆಹಿಕಲ್ನ ಲಾಂಚ್ ಮಾಡ್ತಾರೆ. ಈ ಡಿ ಆರ್ಬಿಟಿಂಗ್ ವೆಹಿಕಲ್ ಬಂದು ಆ ಸ್ಪೇಸ್ ಸ್ಟೇಷನ್ ಲ್ಯಾಚ್ ಆಗಿ ಭೂಮಿ ಕಡೆಗೆ ಅವರು ಪ್ಲಾನ್ ಮಾಡಿರುವಂಥ ಡೈರೆಕ್ಷನ್ಗೆ ಅದು ಬೂಸ್ಟ್ ಮಾಡ್ಕೊತಾ ಬರುತ್ತೆ. ಆ್ಯಂಡ್ ಫೈನಲ್ ಆಗಿ ಪೆಸಿಫಿಕ್ ಓಷನ್ ಅಲ್ಲಿರುವಂಥ ಒಂದು ರಿಮೋಟ್ ಏರಿಯಾದಲ್ಲಿ ಇದನ್ನ ಲ್ಯಾಂಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ.